ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ಒಂದು ವೀಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಅಮ್ಮ ಅವ್ರ ಊರಿಗೆ ಹೋದಾಗ ಮಾಡಿದ್ದ ವೀಡಿಯೋ, ಶೂಟ್ ಮಾಡಿದ ವೀಡಿಯೋ. ಅಲ್ಲಿಂದ ಇಲ್ಲಿವರೆಗೂ ಹಾಕಿರಲಿಲ್ಲ, ಹಾಕೋಕ್ಕಾಗಿರಲಿಲ್ಲ. ನಾನು ಈ ವಿಡಿಯೋನ ಶೂಟ್ ಮಾಡಿದ್ದೆ ಅನ್ನೋದನ್ನೇ ಮರೆತುಬಿಟ್ಟಿದ್ದೆ. ಇವಾಗ ನೋಡ್ತಾ ಇರಬೇಕಾದ್ರೆ ಹಾಕೋಣ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ಇದ್ರದ್ದು ಪಾರ್ಟ್ ಒನ್ನು. ಅಮ್ಮ ಅವ್ರ ಊರಿಗೆ ಹೋಗಿ ಬಂದಿರೋದನ್ನೆಲ್ಲ ನಾನು ಆವಾಗಲೇ ಶೇರ್ ಮಾಡಿದ್ದೀನಿ. ಇದು ಪಾರ್ಟ್ ಟು. ಇವಾಗ ಶೇರ್ ಮಾಡೋಕ್ಕೆ ಎಷ್ಟು ದಿನ ಆಯಿತು, ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಅಮ್ಮ ಅವ್ರ ಊರಿಗೆ ಹೋಗಿ ಬೆಳಗ್ಗೆನೇ ಪಕ್ಕದ ಮನೆ ಆಂಟಿ ಹೂವು ಕೊಡ್ತೀನಿ ಅಂತಂದರು ಅಂದ್ಬಿಟ್ಟು ಹೋಗಿ ನಾನೇ ಕಿತ್ಕೊಂಡು ಬಂದು ಹೂವನ್ನ ಇವಾಗ ಕಟ್ಟಿ ನೀಟಾಗಿ ಎಲ್ಲನೂ ಜೋಡಿಸಿ ಕಟ್ತಾಯಿದ್ದೀನಿ. ನನಗಂತೂ ಹೂವು ಕಟ್ಟೋದಂದರೆ ತುಂಬಾ ಇಷ್ಟ. ಸೊ ಬೆಳಗ್ಗೆನೇ ಹೋಗಿ ಹೂವು ತಗೊಂಡು ಬಂದು ಅದನ್ನು ಎಲ್ಲನೂ ಕಟ್ಬಿಟ್ಟು ನೀಟಾಗಿ ಇಟ್ಟು ಇವಾಗ ಊರಿಗೆ ಹೊರಡೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀವಿ. ನಿನ್ನೆ ಸ್ವಲ್ಪ ಶಾಪಿಂಗ್ ಹೋಗಿದ್ವಲ್ಲ, ಆವಾಗ ಈ ಬಳೆಗಳು ಚೆನ್ನಾಗಿ ತುಂಬ ಇಷ್ಟ ಆಯಿತು ನನಗೆ ಅಂದ್ಬಿಟ್ಟು ತೊಗೊಂಡು ಬಂದೆ. ಫ್ಯಾನ್ಸಿ ಸ್ಟೋರ್ಗೆ ಹೋಗಿದ್ವಿ, ತಗೋ ಚೆನ್ನಾಗಿತ್ತು, ನೋಡೋ ನೋಡಿದ ತಕ್ಷಣ ಇಷ್ಟ ಆಯಿತು ತಗೋ ಅಂತಂದರು. ಹಾಗಾಗಿ ತೊಗೊಂಡೆ, ತುಂಬ ಇಷ್ಟ ಆಯಿತು. ಅದನ್ನೇ ಇವಾಗ ಬೆಳಗ್ಗೆ ಎದ್ದು ರೆಡಿ ಆಗಿಬಿಟ್ಟು ಸ್ನಾನ ಎಲ್ಲ ಮುಗಿಸಿ ರೆಡಿ ಆಗಿಬಿಟ್ಟು ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಬಳೆ ಹಾಕ್ಕೊಳ್ಳೋದಂದರೆ ಅದೇ ಈ ಥರ ಬಳೆ ಹಾಕ್ಕೊಳ್ಳೋದಂದರೆ ತುಂಬ ಇಷ್ಟ. ಕೆಲವರಿಗೆ ಒಂದು ವಾಚ್ ಹಾಕ್ಕೊಂಡು ಹಾಗೆ ಬ್ರೇಸ್ಲೆಟ್ ಹಾಕ್ಕೊಬಿಡ್ತಾರೆ. ನನಗೆ ಸ್ವಲ್ಪ ಈ ಥರ ಬಳೆಗಳನ್ನ ಹಾಕ್ಕೊಳ್ಳೋದಂದರೆ ಇಷ್ಟ. ಹಾಗಾಗಿ ತೊಗೊಂಡು ಬಂದು ಎಲ್ಲನೂ ನೀಟಾಗಿ ಮ್ಯಾಚ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಆವಾಗಲೇ ಕಟ್ಟಿದ್ನಲ್ಲ ಹೂವು, ಅದನ್ನು ಕೂಡ ಇಲ್ಲಿ ಮಡ್ಕೊಳ್ಳೋಕ್ಕೆ ಅಂತಂದ್ಬಿಟ್ಟು ಅಮ್ಮ ಕೊಟ್ಟರು. ಅದನ್ನು ಎಲ್ಲನೂ ಜೋಡಿಸಿ ಇಟ್ಕೊಳ್ತಾ ಇದ್ದೀನಿ. ನಾವು ಅಂದ್ಕೊಂಡ್ವಿ ಇಲ್ಲಿಂದ ಡೈರೆಕ್ಟು ನಮ್ಮೂರಿಗೆ ಹೊರಟ್ಬಿಡೋಣ ಅಂದ್ಬಿಟ್ಟು. ಆದರೆ ಅಕ್ಕ ಫೋನ್ ಮಾಡಿ ತುಂಬ ಫೋರ್ಸ್ ಮಾಡಿದ್ರು, ಬನ್ನಿ ಹೇಗಿದ್ರು ಇಲ್ಲಿವರೆಗೂ ಬಂದಿದ್ದೀರಲ್ಲ, ಹಾಗೆ ಇಲ್ಲಿ ಕೂಡ ಬಂದೋಗಿ ಅಂದ್ಬಿಟ್ಟು. ಸೊ ಅಲ್ಲಿಗೂ ಅಕ್ಕವ್ರ ಊರಿಗೆ ಹೋಗೋಣ ಅಂತ ಡಿಸೈಡಾಗಿ ಅಮ್ಮ ಚಿಕನ್ ಸಾಂಬಾರು ಮಾಡಿದರು. ಚಿಕನ್ ಸಾಂಬಾರು ಕಡುಬು ಹೋಗ್ತಾಯಿದ್ದೀವಿ ಅಂದ್ಬಿಟ್ಟು ಬೆಳ ಬೆಳಗ್ಗೆನೇ ಮಾಡಿದರು. breakfast ಅಲ್ಲೇ ಮುಗಿಸ್ಕೊಂಡು ಅಕ್ಕನ ಮನೆಗೆ ಇವಾಗ ಸ್ಟಾರ್ಟ್ ಆದ್ವಿ. ಅಕ್ಕನ ಮನೆಗೆ ಹೋಗ್ಬೇಕಂದ್ರೆ ವಿಜಯವಾಡ ಬಂದೇ ಹೋಗಬೇಕು. ಇಲ್ಲಿ ಅದೇ ಇವಾಗ ಅಂಬೇಡ್ಕರ್ದು ದೊಡ್ಡದೊಂದು ಇದನ್ನು ಮಾಡಿದ್ದಾರೆ, ಸ್ಟ್ಯಾಚು ಮಾಡಿದ್ದಾರೆ, ಅದನ್ನೇ ನೋಡ್ಕೊಂಡು ಹೋಗ್ತಾಯಿದ್ವಿ. ತುಂಬ ಚೆನ್ನಾಗಿದೆ. ವಿಜಯವಾಡದಿಂದ ಹೋಗ್ತಾಯಿದ್ದೀವಿ ನಾವು. ಹೋಗುವಷ್ಟರಲ್ಲಿ ಸಂಜೆನೇ ಆಗುತ್ತೆ, ಒಂದು ನಾಲ್ಕೈದು ಗಂಟೆ ಆಗ್ಬೋದು. ಇಲ್ಲಿಂದ ಅಮ್ಮನ ಊರಿಂದ ನಾವು ಅಕ್ಕನ ಊರಿಗೆ ಡೈರೆಕ್ಟ್ ಯಾವತ್ತೂ ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮು. ಇಲ್ಲಿ ಮ್ಯಾಪ್ ಹಾಕ್ಕೊಂಡು ಹೋಗ್ತಾಯಿದ್ದೀವಿ. ನೋಡಿ, ಇದು ವಿಜಯವಾಡ, ಇಲ್ಲೊಂದು ತುಂಬ ಫೇಮಸ್ temple ಇದೆ ಕನಕದುರ್ಗಮ್ಮ ಅಂತಂದ್ಬಿಟ್ಟು. ಹಾಗೆ ಪಕ್ಕದಲ್ಲಿ ಕೃಷ್ಣಾ ನದಿ ಬ್ರಿಡ್ಜು, ಅದನ್ನು ಕೂಡ ನೋಡಿಕೊಂಡು ಹಾಗೆ ಮಾತಾಡ್ಕೊಂಡು ಹೋಗ್ತಾಯಿದ್ವಿ.
ಇದು ಕನಕದುರ್ಗಮ್ಮ, ಕನಕದುರ್ಗಮ್ಮ temple. ಹೋಗೋ ಹೋಗೋದ್ರೆ ಲೇಟ್ ಆಗುತ್ತಲ್ವಾ? ಎಷ್ಟು ಸರಿ ನೋಡಿದೀವಿ ನಾವು? ಮೂರು ಸರಿನಾ ನಾಲ್ಕು ಸರಿನಾ? ಎರಡು ಸರಿ ಅನಿಸುತ್ತೆ. ಅಮ್ಮ ಚಂದು ನಾವೆಲ್ಲ ಬಂದಿದ್ವಲ್ಲ ಅವಾಗ ಒಂದು ಸರಿ, ಆಮೇಲೆ ಊರಿಂದ ಬರ್ಬೇಕಾದ್ರೆ ಬಂದಿದ್ವಲ್ಲ ಅವಾಗ ಒಂದು ಸರಿ, ಆಮೇಲೆ ನೀನು ಎರಡು ಸರಿ, ನಾನು ಮೂರು ಸರಿ ನಮ್ಮ ಅಕ್ಕರ ಜೊತೆ ಬಂದಿದ್ನಲ್ಲ ಇವಾಗ.
ಮತ್ತೆ ಕೆಳಗಡೆ ಬರಬೇಕು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರಲ್ವಾ?
ಹ್ಞೂ.
ಮತ್ತೆ ಯೂ ಟರ್ನ್ ಮಾಡ್ಕೊಂಡು ಕೆಳಗಡೆ ಬಂದು ನೋಡಿ ಬೆಟ್ಟದ ಮೇಲೆ ಅದೇ ದೇವಸ್ಥಾನ. ಓಮ್ ಅಂತ ಕಾಣಿಸ್ತಾ ಇದೆಯಲ್ಲ ಅದು. ಹಾರನ್ ಮಾಡಿ. ಕೆಳಗಡೆ ನದಿ. ನಾವು ಅದೇ ಬ್ರಿಡ್ಜ್ ಮೇಲೆ ಬಂದಿದ್ದಿವಾಗ, ಪಕ್ಕದ ಬ್ರಿಡ್ಜ್ ಎಲ್ಲ.
ಅಂಕಲ್ ಪಾಕ್ ಬ್ರಿಡ್ಜ್.
ಇಲ್ಲೊಂದು ಯಾವುದೋ temple ಐತೆ. ಇಲ್ಲಿಂದಲೇ ಕಾರ್ ಹೋಗಕ್ ಮಾಡಿದಾರಲ್ವಾ ಇಲ್ಲಿ ಈ ಕಡೆ,
ಇದು ಕಾರ್
ಇಲ್ಲಿಂದಲೇ.
ಇಲ್ಲಿಂದ.
ಹ್ಞೂ ಇವಾಗ ನಾವು ನಮ್ಮ ಅಕ್ಕನ ಊರಿಗೆ ಊರಿಗೆ ಹೋಗ್ತಾ ಇದೀವಿ. ಅಪ್ಪ ಕಡಲೆ ಗಿಡ ಕಿತ್ಕೊಂಡು ಬರಕ್ ಹೋಗೈತೆ, ಬಂತ వచ్చేసింది.
ಓ
ತೋರಿಸಿ ತೋರಿಸಿ. ಅಷ್ಟೇನಾ? ಇನ್ನೂ ಸ್ವಲ್ಪ ತಂದಿದ್ರೆ ನಿಮ್ಮ ಮನೆ ಗಂಟೆ ಹೋಗ್ತಿತ್ತಾ?
ಇನ್ನ ಇನ್ನ ಇಲ್ಲ ಕಣೆ, ಮುನ್ನೂರು ಮುನ್ನೂರು ಅಂತ.
ಏನಾಗಿಲ್ಲ,
ಇಲ್ಲೇ ಇಲ್ಲೇ
ಓಕೆನಾ?
ಇಲ್ಲೇ ಸಿಕ್ತು.
ಹಾಗೆ ಬರೋವಾಗ ದಾರಿನಲ್ಲಿ ಕಡಲೆ ಗಿಡ ಕೂಡ ತುಂಬ ಚೆನ್ನಾಗಿ ಬೆಳೆದಿದ್ರು. ರೋಡ್ ಸೈಡಲ್ಲಿ ಎಲ್ಲಿ ನೋಡಿದ್ರೂ ಬರೀ ಕಡಲೆ ಗಿಡನೇ ಕಾಣಿಸ್ತಿತ್ತು. ನಾನು ಕಿತ್ಕೊಂಡು ಬನ್ನಿ ಅಂತ ಹೇಳಿದೆ ನಮ್ಮ ಮನೆಯವ್ರಿಗೆ. ಅಂತೂ ಹೋಗಿ ಇಳಿದು ಕಾರ್ ನಿಲ್ಲಿಸ್ಬಿಟ್ಟು ಹೋಗಿ ಸ್ವಲ್ಪ ಕಿತ್ಕೊಂಡು ಬಂದರು. ನಾನು ಇಷ್ಟೇ ಇಷ್ಟು ಏನಕ್ಕೆ ತಂದೆ, ಇನ್ನೂ ಜಾಸ್ತಿ ತರೋದಲ್ವ ಅಂತ ಕೇಳ್ತಿದ್ದೆ. ಆದರೆ ಇನ್ನೂ ಅದು ತುಂಬ ಚೆನ್ನಾಗಿ ಬೆಳೆದಿರಲಿಲ್ಲ, ಇವಾಗ ತಾನೇ ಈಚು, ಹಾಗೆ ಸ್ವಲ್ಪನೇ ತೊಗೊಂಡು ಬಂದೆ ಅಂತ ಹೇಳಿದ್ರು. ಅವರು ಹೊಲ್ದವ್ರು ಇದ್ದಿದ್ದರೆ ಕೇಳಿ ಕೂಡ ಕಿತ್ಕೊಂಡು ಬಂದಿತ್ತು, ಯಾರೂ ಕಾಣಿಸ್ಲಿಲ್ಲ. ಹಾಗಾಗಿ ನಾವೇ ಕಿತ್ಕೊಂಡು ಬಂದ್ವಿ. ಅದನ್ನು ತೊಗೊಂಡು ಬಂದು ಬರೋ ಅಷ್ಟರಲ್ಲಿ ಸಂಜೆ ಆಗಿತ್ತು. ಸಂಜೆ ಬಂದ್ಬಿಟ್ಟು ಒಂದು ಆರು ಗಂಟೆನೇ ಆಗಿತ್ತು. ಅಕ್ಕೋರು ಇರಲಿಲ್ಲ, ಸಿಟಿಗೆ ಹೋಗಿದ್ದರು. ಮತ್ತು ಅವರು ಕೂಡ ಬಂದು ಎಲ್ಲ ಡಿನ್ನರ್ಗೆಲ್ಲ ಪ್ರಿಪೇರ್ ಮಾಡಿದ್ರು. ನಾನ್ ವೆಜ್ ಮಾಡಿದರು. ನಾನ್ ವೆಜ್ ಮಾಡಿ ಎಲ್ಲರೂ ಊಟ ಮಾಡಿಕೊಂಡು ಇವಾಗ ಕೂತ್ಕೊಂಡು ಮಾತಾಡಿಕೊಂಡು ಕೂಲ್ ಡ್ರಿಂಕ್ನ ಕುಡಿತಾ ಇದ್ದೀವಿ. ಥಮ್ಸಪ್ನ ತಂದಿದ್ದರು, ನಾನ್ ವೆಜ್ ಅಲ್ವಾ, ಹಾಗಾಗಿ ನಾನ್ ವೆಜ್ ಊಟ ಮಾಡಿದಾಗ ಕೂಲ್ ಡ್ರಿಂಕ್ಸ್ ಇರಬೇಕು ಅಂತ ಅಂದ್ಬಿಟ್ಟು ತಂದಿದ್ದರು. ಮತ್ತು ಇದು next day morning morning afternoon ಆಗಿತ್ತು. breakfast ಎಲ್ಲ ಮುಗಿಸಿ ಆಫ್ಟರ್ನೂನ್ ಲಂಚ್ ಕೂಡ ಮುಗಿಸಿ ನಾವು ಹೊರಟ್ವಿ. ಆವಾಗ ನಾವು ಹೊರಡ್ತಿದ್ದೀವಲ್ಲ ಅಂದ್ಬಿಟ್ಟು ಅಕ್ಕ ನಮಗೆ ಕೊಡೋಕ್ಕೆ ಅಂದ್ಬಿಟ್ಟು ಸುನ್ನುಂಡ್ಲು ರೆಡಿ ಮಾಡ್ತಿದ್ದಾರೆ. ಇದನ್ನು ಅಕ್ಕಿ ಹಿಟ್ಟು ಮತ್ತು ಅಕ್ಕಿ ಮತ್ತು ಉದ್ದಿನ ಕಾಳಲ್ಲಿ ಮಾಡೋದು. ಅದನ್ನು ಪೌಡರ್ ಮಾಡಿಕೊಂಡು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಬೇಡ ಅಂತಂದ್ರೂ ಹೋಗಬೇಕಾದ್ರೆ ಏನಾದರೂ ಸ್ವೀಟ್ ಮಾಡಿಕೊಡ್ಬೇಕು ಅಂತಂದ್ಬಿಟ್ಟು ತುಂಬಾ ಫ್ರೆಶ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ಅದಕ್ಕೆ ಈ ಥರ ಪೌಡರ್ ಮಾಡಿ ಇಟ್ಕೊಂಡು ಬೆಲ್ಲನ ಹಾಕಿ, ಬೆಲ್ಲದ ಪೌಡರ್ನ ಹಾಕಿ ಕಲಸ್ಬಿಟ್ಟು ಇವಾಗ ತುಪ್ಪದಲ್ಲಿ ಉಂಡೆನ ಕಟ್ತಾಯಿದ್ದಾರೆ. ಪ್ರತಿ ಸರಿ ಹಾಗೆಯೇ ನಾವು ಬಂದ್ರೂ ಅಥವಾ ಅಕ್ಕ ನಮ್ಮ ಮನೆಗೆ ಬಂದರೂ ನಾವು ಇಲ್ಲಿಗೆ ಬಂದ್ರೂ ಹೋಗಬೇಕಾದ್ರೆ ಏನಾದರೂ ಮಾಡ್ಕೊಂಡು ತಗೊಬರ್ತಾರೆ. ಅವರಿಗೆ ಅಕಸ್ಮಾತ್ ತುಂಬ ಕೆಲಸ ಇತ್ತು, ಏನಾದರೂ ಮಾಡ್ಕೊಳಕ್ಕಾಗಲಿಲ್ಲ ಅಂತಂದ್ರೂ ಹೋಮ್ ಮೇಡ್ ಮಿಕ್ಸರ್ ತೊಗೊಬರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮ ಅಕ್ಕವ್ರಿಗೆ ಗೊತ್ತಿರೋರೊಬ್ಬರು ಮಾಡಿಕೊಡ್ತಾರೆ. ನಮ್ಮ ಅಕ್ಕವ್ರ ಶಾಪಿಗೆ ಕೂಡ ಅವರೇ ಮಾಡಿಕೊಡೋದು, ಪ್ರಸಾದ್ ಅಂಕಲ್ ಅಂತ ಹೇಳಿಬಿಟ್ಟು. ಅವ್ರ ಹತ್ರ ಹೇಳಿ ನಮಗೋಸ್ಕರ ಸ್ಪೆಷಲಾಗಿ ಮಾಡಿಸ್ಕೊಂಡು ತೊಗೊಬರ್ತಾರೆ. ಈ ಸರಿ ಟೈಮ್ ಇತ್ತು ಅಂದ್ಬಿಟ್ಟು ಅಕ್ಕನೇ ಮನೇಲಿ ಸುನ್ನುಂಡ್ಲು ಮಾಡ್ತಾಯಿದ್ದಾರೆ. ನನ್ನ ಮಗ ನಮ್ಮ ಅಕ್ಕನ ಮಕ್ಕಳೆಲ್ಲ ಸೇರಿಕೊಂಡು ಕೇರ ಮಾಡ್ತಾಯಿದ್ದಾರೆ. ಅಕ್ಕ ಎಲ್ಲ ರೆಡಿ ಮಾಡಿಬಿಟ್ಟು ಇವಾಗ ಬಾಕ್ಸಲ್ಲಿ ಹಾಕ್ಬಿಟ್ಟು ನಮಗೆ ತೊಗೊಂಡೋಗೋಕೆ ಅಂದ್ಬಿಟ್ಟು ಪ್ಯಾಕ್ ಮಾಡ್ತಾಯಿದ್ದಾರೆ. ಭಾವ ಅಷ್ಟರಲ್ಲಿ ಫ್ರೂಟ್ನ ಪೈನಾಪಲ್ ತೊಗೊಂಡು ಬಂದಿದ್ದರು ನಿನ್ನೆ, ಅದನ್ನೇ ಫ್ರೂಟ್ನ ಕಟ್ ಮಾಡ್ತಾಯಿದ್ದಾರೆ. ಇವಾಗ ನಾವು ಕೂಡ ಹೊರಟ್ವಿ ಊರಿಗೆ ಹೋಗೋಣ ಅಂತಂದ್ಬಿಟ್ಟು. ಆದರೆ ಅಕ್ಕಂಗೆ ಕಳ್ಸೋಕೆ ಮನಸ್ಸೇ ಇಲ್ಲ. ಇನ್ನೂ ಸ್ವಲ್ಪ ಡ ಟೈಮ್ ಆದರೆ ಲೇಟ್ ಆದರೆ ಹೋಗೋದು, ಇಲ್ಲೇ ಉಳ್ಕೊಂಡು ಬಿಡ್ತಾರೆ ಇವತ್ತು ಹೇಗಾದರೂ ಮಾಡಿ ಉಳಿಸ್ಕೊಳ್ಳೋಣ ಅಂದ್ಬಿಟ್ಟು ಮನೆ ಮೇಲೆ ಟೆರೆಸ್ ಮೇಲೆ ಇಲ್ಲಿ ಈ ಊರಲ್ಲಿ ಒಂದು ದೊಡ್ಡ ಕೆರೆ ಇದೆ, ಅದು ಮನೆ ಮೇಲೆ ಹೋದರೆ ತುಂಬ ಚೆನ್ನಾಗಿ ಕಾಣುತ್ತೆ, ಬನ್ನಿ ತೋರಿಸ್ತೀನಿ ಅಂದ್ಬಿಟ್ಟು ಮೇಲ್ಗಡೆ ಕರ್ಕೊಂಡು ಹೋಗ್ತಿದ್ದಾರೆ ಡಾಬಾ ಮೇಲ್ಗಡೆ. ಅದಂತೂ ತುಂಬ ದೊಡ್ಡ ಕೆರೆ, ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಒಂದು ಸರಿ ತುಂಬಿತ್ತು, ನಾವು ಬಂದಾಗ ಇಲ್ಲಿಗೆ ಹೋದಾಗ ಫುಲ್ಲು ತುಂಬಿತ್ತು. ಆವಾಗ ಕೆರೆ ಹತ್ತಿರ ಹೋಗ್ಬಿಟ್ಟು ನೋಡ್ಕೊಂಡು ಬಂದಿದ್ವಿ. ಅಲ್ಲಿ ಒಂದು ಪಾರ್ಕ್ ಕೂಡ ಇದೆ ಮಕ್ಳಿಗೆ ಅಂತ ಆಟ ಆಡೋಕ್ಕೆ ಅಂದ್ಬಿಟ್ಟು ಅಲ್ಲಿಗೆ ಹೋಗಿ ನೋಡ್ಕೊಂಡು ಬಂದಿದ್ವಿ. ಆದರೆ ಇವಾಗ ಬೇಡ, ತುಂಬ ಬಿಸಿಲು ಜಾಸ್ತಿ ಇದೆ ಅಂದ್ಬಿಟ್ಟು ಇಲ್ಲಿಂದಲೇ ನೋಡೋಣ ಮನೆ ಮೇಲ್ಗಡೆಯಿಂದ ಹೋಗ್ಬಿಟ್ಟು ಅಂದ್ಬಿಟ್ಟು ಅಲ್ಲಿಗೆ ಹೋಗ್ತಾಯಿದ್ದೀವಿ. ಇಲ್ಲಿ ಲಾಸ್ಟ್ ಫಿಫ್ತ್ ಫ್ಲೋರಲ್ಲಿ ಇದನ್ನ ಎಲೆನ ಹಾಕಿದ್ದಾರೆ, ವೀಳ್ಯದೆಲೆನ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ, ಅದನ್ನೇ ತೋರಿಸ್ತಾ ಇದ್ದೀನಿ. ಕೆಳಗಡೆ ಮಣ್ಣಿಲ್ಲ ಏನಿಲ್ಲ, ಬಕೆಟಲ್ಲಿ ನೀರು ಹಾಕ್ಬಿಟ್ಟು ಇಟ್ಟಿದ್ದಾರೆ. ಡೈರೆಕ್ಟ್ ಸನ್ಲೈಟ್ ಬೀಳುತ್ತೆ ಜಾಸ್ತಿ ಅಲ್ಲಿಗೆ, ಅದರಿಂದನೇ ತುಂಬಾ ಚೆನ್ನಾಗಿ ಬೆಳೆದಿದೆ. ಎಷ್ಟೆಷ್ಟು ಅಗಲ ಎಲೆ ಬೆಳೆದಿದೆ ಅದನ್ನೇ ನೋಡಿ ನಾವೆಲ್ಲ ನೋಡ್ತಾಯಿದ್ವಿ. ಕೆಳಗಡೆ ಮಣ್ಣು ಗೊಬ್ಬರ ಏನೂ ಇಲ್ಲದೆ ಎಷ್ಟು ಚೆನ್ನಾಗಿ ಬೆಳೆದಿದೆಯಲ್ಲ ಅಂತಂದ್ಬಿಟ್ಟು ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದನ್ನೇ ಕೆರೆ, ತುಂಬ ದೊಡ್ಡದು, ನದಿ ಅಂತಲೇ ಹೇಳ್ಬೋದು, ಅಷ್ಟು ದೊಡ್ಡದಾಗಿದೆ. ಅದನ್ನೇ ನೋಡ್ತಾ ಇದ್ವಿ ಮೇಲ್ಗಡೆ ಬಂದು.
చిన్న చిన్న మొక్క మొక్కలు కనిపించాయి, కాయలు ఉన్నాయి కదా, అవి ఎక్కడ దొరికాయి?
ఉమ్. ఆ, ఆ, ఆ. ఎక్కడో వీళ్ళు విజయవాడ నుంచి వస్తే తీసుకొచ్చారు శనగలు అవి.
అవి ఆ శనగ నేను ఎప్పుడూ చూడలే.
వచ్చి
నేను వచ్చి అడుగుదాం అనుకుంటున్నా, అక్క ఒకటి తీసుకుంటాను అక్క అని.
తీసుకో, ఏముంది ఇంట్లో ఉన్నాయిలే, ఇద్దామని నేను సపరేట్ గా పెట్టినా.
అది నేను ఎప్పుడు చూడలేదు అనమాట. మొన్న నా ఫ్రెండ్ స్టేటస్ పెడితే చూసా వాట్సాప్ లో, ఇవి కూడా ఉంటాయన్న సంగతి నాకు అప్పుడే తెలిసింది.
ఇప్పుడు ఈ పచ్చివి తినాలని వీళ్ళకి తెలియకుండా ఎండిపోయినప్పుడు తర్వాత అమ్ముతున్నారు
ಹಾಂ ನೋಡಿ ಇಲ್ಲಿ ಕತೆ, ಕಡಲೆ ಗಿಡ ಇರ್ತವೆ ಅಂತಲೇ
అది నాకు
కానీ
ಗೊತ್ತಿಲ್ವಂತೆ.
తెలీదు పచ్చి ఉంటాయని, పచ్చి ఉంటాయని తెలియక నేను ఏం చేశాను, అదేంటి
ఆ,
ಓ ಒಣಗಿ ಬೆಳೆದ್ ಬಿಡ್ತವೇನೋ ಗಿಡದಲ್ಲಿ ಅನ್ಕೊಬಿಡ್ತಾನೆ ಈ ಹುಡುಗಿ.
వాట్సాప్ స్టేటస్ చూసి ఏంటిది ఇవి అని చెప్పేసి అడిగితే అది చెప్తుంది.
మా ఊర్లో ఫేమస్ రా ఇవి.
ಇವರು ನಮ್ಮ ಅಕ್ಕನ ಮನೆ ಎದುರುಗಡೆಯವರು. ಅವರು ನಾವು ತೊಗೊಂಡೋಗ್ಬಿಟ್ಟು ನಿನ್ನೆ ಇದನ್ನು ಕಡಲೆ ಗಿಡ ಇಟ್ಟಿದ್ವಲ್ಲ ಅದನ್ನು ನೋಡಿ ಅದು ಏನು ಅಂತ ಕೇಳ್ತಾ ಇದ್ದಾರೆ. ಅವ್ರಿಗೆ ಅದು ಏನು ಅಂತ ಗೊತ್ತೇ ಇಲ್ವಂತೆ, ಕಡಲೆ ಗಿಡ ಹಾಗಿರುತ್ತೆ ಅಂತಲೇ ಗೊತ್ತಿಲ್ವಂತೆ, ಅದನ್ನೇ ಹೇಳ್ತಿದ್ರು. ನಾವು ನೋಡಿ ನಗ್ತಿದ್ವಿ, ಇಷ್ಟು ಗೊತ್ತಿಲ್ವಾ ಸಿಟಿಲಿರೋರಿಗೆ ಕಡಲೆ ಗಿಡ ಹೇಗಿರುತ್ತೆ ಅಂತಲೂ ಗೊತ್ತಿಲ್ವಾ ಅಂತಂದ್ಬಿಟ್ಟು. ತಗೊಳ್ಳ ಅಂತ ಕೇಳ್ತಿದ್ರೆ ಸರಿ ತಗೊಳ್ಳಿ ಅಂತ ಹೇಳ್ತಿದ್ರು ನಮ್ಮ ಅಕ್ಕ. ಅಂತೂ ಇಂತೂ ನಾವು ನಮ್ಮ ಊರಿಗೆ ಹೊರಟ್ವಿ. ಇದೇ ನಮ್ಮ ಅಕ್ಕವರಿರೋ ಅಪಾರ್ಟ್ಮೆಂಟು. ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.